ನಮಸ್ಕಾರ ಎಲ್ಲರಿಗೂ. ಮಾತೃದೇವೋ ಸಮಾಜ ಕಲ್ಯಾಣ ಮತ್ತು ಶೈಕ್ಷಣಿಕ ಚಾರಿಟಬಲ್ ಟ್ರಸ್ಟ್ನ ವಾರ್ಷಿಕೋತ್ಸವ ಹಾಗೂ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕೋತಲ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಾತೃದೇವೋ ಸಮಾಜ ಕಲ್ಯಾಣ ಟ್ರಸ್ಟ್ ವತಿಯಿಂದ ನಗರಾದ್ಯಂತ ಛತ್ರಿ ವಿತರಣೆ ಮಾಡುವ ಯೋಜನೆಯನ್ನ ಹೊಂದಿದ್ದು, ಎಸ್ಒಜಿ ಕಾಲೋನಿಯಲ್ಲಿ ಜಯನಗರ ಕರಿಯಮ್ಮ ದೇವಸ್ಥಾನ ಹಾಗೂ ನಿಟ್ಟುವಳ್ಳಿ ದುರ್ಗಾಂಬಿಕಾ ದೇವಸ್ಥಾನದ ಹತ್ತಿರ, ಅನುಭವ ಮಂಟಪ ಸ್ಕೂಲ್ ಹತ್ತಿರ, ವಾಟರ್ ಟ್ಯಾಂಕ್ ಪಾರ್ಕ್ ಹತ್ತಿರ, ಅಶೋಕ ಟಾಕೀಸ್ ಹತ್ತಿರ, ಬಾಪೂಜಿ ಆಸ್ಪತ್ರೆ ರಸ್ತೆಯಲ್ಲಿ, ಜಯದೇವ ಸರ್ಕಲ್ ಹೂವಿನ ಮಾರುಕಟ್ಟೆ ಹತ್ತಿರ ಮತ್ತು ಬಾತಿ ಶ್ರೀ ಆಂಜನೇಯ ದೇವಸ್ಥಾನದ ಹತ್ತಿರ ಹಾಗೂ ನಗರಾದ್ಯಂತ ಅವಶ್ಯ ಇರುವ ಹೂವು, ಹಣ್ಣು, ಕಾಯಿ, ಸೊಪ್ಪು, ತರಕಾರಿ ಮಾರುವ ಬೀದಿ ಬದಿ ವ್ಯಾಪಾರಿಗಳಿಗೆ ಛತ್ರಿ ವಿತರಣೆ ಮಾಡಿದೆವು. ಛತ್ರಿ ಸ್ವೀಕರಿಸಿದ ಎಲ್ಲ ಫಲಾನುಭವಿಗಳು, ಮಳೆಗಾಲ ಇರುವುದರಿಂದ ನೀವು ಕೊಟ್ಟ ಛತ್ರಿ ತುಂಬಾ ಸಹಾಯವಾಗುತ್ತದೆ ಎಂದು ಹೇಳಿದರು. ಮಾತೃದೇವೋ ಸಮಾಜ ಕಲ್ಯಾಣ ಟ್ರಸ್ಟ್ ಅವರಿಗೆ ಮತ್ತು ತಂಡದವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಛತ್ರಿ ವಿತರಣೆ ಮಾಡುವ ಯೋಜನೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಲು ಈ ಸಮಾಜ ಸೇವೆಯಲ್ಲಿ ಪಾಲ್ಗೊಂಡ ಸದಸ್ಯರಿಗೂ ಮತ್ತು ಎಲ್ಲ ಹಿತೈಷಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಇನ್ನೂ ಹೆಚ್ಚು ಸೇವೆ ಮಾಡಲು ನಮ್ಮ ಪ್ರೊಫೈಲ್ನ ಫಾಲೋ ಮಾಡಿ, ತಪ್ಪದೆ ಇತರರಿಗೂ ಶೇರ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಧನ್ಯವಾದಗಳು.